ಗೆ ಸ್ವಾಗತ ನಾನು ಅಮೀನ್ ಶೇಖ್ ನಿಶ್ಚಿತ ನೋಡ್ರಿ ಗಾಂಧಿ ಕುಟುಂಬ ಯಾವಾಗಲೂ ಹಿಂದೂ ಸ ಧರ್ಮವನ್ನು ಇದು ಗಾಂಧಿನೇ ಅಲ್ಲ ಇದು ಇದು ನಕಲಿ ಗಾಂಧಿ ಆ ಗಾಂಧಿ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಬೇರೆ ಇದು ಗಾಂಧಿ ಅನ್ನುವಂಥದ್ದು ಇದು ಒಂದು ವಂಶನೇ ಇದ್ದಿದ್ದಲ್ಲಿ ಇದು ಇದು ಒಬ್ಬ ಇಂದಿರಾ ಗಾಂಧಿ ಶ್ರೀಮತಿ ಇಂದಿರಾ ಗಾಂಧಿಯವರು ಒಬ್ಬ ಫಿರೋಜ್ ಖಾನ್ ಒಂದು ಲಗ್ನ ಅದು ಸಮಾಜದಾಗ ಧರ್ಮ ಭಾರತದಾಗ ಏನಾದರೂ ರಾಜಕಾರಣ ಮಾಡಬೇಕಾದ್ರೆ ಹಿಂದೂ ಧರ್ಮ ಒಂದು ಪದ್ಧತಿಯಲ್ಲಿ ನಾವು ಉಳಿಬೇಕಂದ್ರೆ ನಮಗೆ ರಾಜಕಾರಣದಲ್ಲಿ ಸ್ಥಾನಮಾನ ಸಿಗ್ತದೆ ಅಂತೇಳಿ ಫಿರೋಜ್ ಗಾಂಧಿ ಇದ್ದವನು ಫಿರೋಜ್ ಗಾಂಧಿ ಮಾಡೋದು ಅವ ಮುಸ್ಲಿಂ ಇಸ್ಲಾಂ ಈ ನೆಹರು ಮಂಥನ ಏನಿದೆ ಇದು ಇಸ್ಲಾಂ ಧರ್ಮದ ಸಮೀಪ ಇತ್ತು ಮುಂದೆ ರಾಜೀವ್ ಗಾಂಧಿ ಏನು ಮಾಡೋದನ್ನು ಕ್ರಿಶ್ಚಿಯನ್ ಧರ್ಮದ ಕಡೆ ಹೊಳಸದ ಹೀಗಾಗಿ ಈ ದೇಶದಲ್ಲಿ ಇದು ಅನೇಕ ಸಂಕೀರ್ಣಗಳನ್ನು ಹೊಂದಿದಂಥ ಇವತ್ತಿನ ಆಧುನಿಕ ನಮ್ಮ ಕೃಷಿ ಕ್ಷೇತ್ರದಲ್ಲಿ ಹೇಳ್ತಾರೆ ಹೈಬ್ರಿಡ್ ತಳಿ ಇದ್ದಂಥ ಒಂದು ಕುಟುಂಬ ಮಾಡುವಾಗ ನೋಡ್ರಿ ಏನು ಹೇಳಿದ್ರು ಶ್ರೀಮತಿ ಇಂದಿರಾ ಗಾಂಧಿ ಅವರು ಆಕಳಕರ ಆ ಕಾಂಗ್ರೆಸ್ನಲ್ಲಿ ಅವಾಗ ಏನು ಹೇಳಿದರು ಜೈನ ಮುನಿಗಳಿಗೆ ನನ್ನ ಸರ್ಕಾರ ಬತ್ತು ನನಗೆ ಆಶೀರ್ವಾದ ಮಾಡಿದ್ರಂದರೆ ಆ ಜೈನ ಮುನಿಗಳೇ ಇವರಿಗೆ ಹಸ್ತದ ಚಿತ್ರ ಕೊಟ್ಟರು ಅವರಿಗೆಲ್ಲ ಏನು ವಾಸವೋಚನೆ ಕೊಟ್ಟಿದ್ರು ನಾನು ಸರ್ಕಾರ ಬತ್ತಂದ್ರೆ ನಾನು ಗೋ ಹತ್ಯೆ ನಿಷೇಧ ಮಾಡ್ತೀನಿ ಭಾರತದ ಗೊತ್ತಿಲ್ಲ ಆ ಇವರು ಶ್ರೀಮತಿ ಇಂದಿರಾ ಗಾಂಧಿಯವರು ಮೇಲೆ ಅವರು ಅದನ್ನು ಮಾಡಲಿಲ್ಲ ಗೋ ಹತ್ಯೆ ನಿಷೇಧ ಮಾಡಲಿಲ್ಲ ಅವಾಗ ಅವರು ನಮ್ಮ ಏನು ಇದರಲ್ಲಿ ದಿಲ್ಲಿಯಲ್ಲಿ ಗ್ರಾಮ ಏನೋ ಒಂದು ದೊಡ್ಡ ಬಯಲಿದೆ ಅಲ್ಲಿ ಇವರು ಉಪವಾಸ ಕೂತ್ರು ಉಪವಾಸ ಕೂತಾಗ ಇವ್ರ ಮೇಲೆ ಗೋಳಿ ಬಾರಾಯ್ತು ಆ ಸಂತರು ಉಪವಾಸದಿಂದಲೇ ಅವ್ರ ದೇಹ ತ್ಯಾಗ ಮಾಡಿದ್ರು ಅವಾಗ ಒಂದು ಶಾಪ್ ಕೊಟ್ಟರು ಯಾವ ರೀತಿ ನನಗೆ ರಸ್ತೆಯಲ್ಲಿ ಹೊಡೆದ್ರು ಅದೇ ರೀತಿ ನಿಮ್ಮ ಕುಟುಂಬದಲ್ಲಿರೋರಿಗೆ ಎಲ್ಲರಿಗೂ ಇದೇ ಶಾಪ್ ಇದೆ ಅಂತೇಳಿ ಅದು ಇದೆ ಅದಕ್ಕೇ ರಾಜೀವ್ ಗಾಂಧಿ ಇತಿಹಾಸ ಹಾಗೆ ಇದೆ ಇಂದಿರಾ ಗಾಂಧಿದು ಹಂಗೆ ಇದೆ ಆ ಕುಟುಂಬದಲ್ಲಿ ಇವತ್ತು ರಾಹುಲ್ ಗಾಂಧಿ ಪರಿಸ್ಥಿತಿ ಏನಿದೆ ಅದು ಏನು ಲಗ್ನಿ ಇಲ್ಲ ಇದು ಇಲ್ಲ ಅದು ಎಲ್ಲಿರ್ತದೋ ಏನು ಯಾವಾಗ ಯಾವ ದೇಶ ಬಿಟ್ಟು ಹೋಗ್ತದೋ ಶಾಪ ಅದು ಶಾಪೆ ಶಾಪ ಕ್ರಮೇಣವಾಗಿ ಒಂದು ಕುಟುಂಬವನ್ನ ನಾಶ ಮಾಡ್ಕೊತ ಬರ್ತದೆ ಹಂಗೆ ಭಾರತದಲ್ಲಿ ನಕಲಿ ಗಾಂಧಿ ಕುಟುಂಬ ನಾಶ ಆಗೋದು ನಿಶ್ಚಿತ ಕಾಂಗ್ರೆಸ್ ನಾಶ ಆಗೋದು ನಿಶ್ಚಿತ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎ ನೈನ್ ನ್ಯೂಸ್